Hi, welcome back to A G vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸಂಡೇಯ ವ್ಲಾಗ್ ಆಗಿರುವಂಥದ್ದು. ಸೊ ಸಂಡೇ ನಮ್ಮ ಹಸ್ಬೆಂಡ್ ಏನು ಊರಿಗೆ ಹೋಗಿರಲಿಲ್ಲ, ಹಾಗಾಗಿ ನಾವು ಇವತ್ತು ಇಸ್ಕಾನ್ಗೆ ಹೋಗೋಣ ಅಂದ್ಕೊಂಡು ಇಸ್ಕಾನ್ಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಹೋಗೋಣ ಅಂತಂದು ನಾವು ಮುಕ್ತಿನಾಗಕ್ಕೆ ಹೋಗ್ಬೇಕು ಅಂದ್ಕೊಂಡ್ವಿ. ನನ್ನ ಫ್ರೆಂಡ್ ಕೂಡ ಊರಿಗೆ ಹೋಗಿದ್ದಲ್ವ, ಹಾಗಾಗಿ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ. ಇಸ್ಕಾನ್ಗೆ ಹೋಗೋಣ ಅಂತಂದು ಇಸ್ಕಾನ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ವಿ. ಇನ್ನು ಪೂಜೆ ಕೂಡ ಮಾಡಿರಲಿಲ್ಲ, ಪೂಜೆ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಸ್ಯಾಟರ್ಡೇ ನಾವು ಈವ್ನಿಂಗು ನಮ್ಮ ಹಸ್ಬೆಂಡ್ಗೆ ಬೆಳ್ಳಿ ಚೈನ್ ತೊಗೊಂಬಂದ್ವಿ. ಅವ್ರು ಯಾವಾಗಲೂ ಬರೀ ಕೊಳ್ಳಲ್ಲೇ ಇರ್ತಾಯಿದ್ರು. ಅದೇ ನಂತರ ಮದುವೆ ಆದಮೇಲೆ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡಿಗೆ ಬೆಳ್ಳಿದು ಅಂತ ತೊಗೊಂಡಿದ್ದು ಅಂದರೆ ಇದೆ. ಅವ್ರು ಬೇಡ ಬೇಡ ನೀನೇ ನೀನೇ ಏನಾದರೂ ತಗೋ ಅಂತ ಹೇಳ್ತಾಯಿದ್ರು. ಯಾವಾಗಲೂ ನನಗೆ ಕೊಡಿಸ್ತೀರಾ, ನಿಮಗೆ ಅಂತ ನೀವೇನು ಮಾಡ್ಕೊಳೋದೇ ಇಲ್ಲ, ಅಟ್ಲೀಸ್ಟ್ ಗೋಲ್ಡ್ ಏನಾದರೂ ತಗೊಳಕ್ಕೆ ಆಗ ಆಗದೆ ಇರ್ಬೋದು, ಅಟ್ಲೀಸ್ಟ್ ಬೆಳ್ಳಿನಾದರೂ ತೊಗೊಳೋಣ, ಬೆಳ್ಳಿ ಹಾಕ್ಕೊಳ್ಳಿ ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ಹೇಳಿದೆ. ಸರಿ ಅಂತ ಅಂದರು. ಇನ್ನು ಮದುವೆ ಟೈಮಲ್ಲೆಲ್ಲ ಅರಿಶಿನದ ದಾರ ಎಲ್ಲ ಕಟ್ಟಿದ್ವಲ್ಲ ನಾವು ಕೊರಳಿಗೆ, ಅದೆಲ್ಲ ಹಾಗೆ ಇತ್ತು. ಅವರೆಲ್ಲ ದೂರದಿಂದ ನೋಡಿದಾಗ ಒಂಥರ ಗೋಲ್ಡ್ ಥರನೇ ಕಾಣಿಸ್ತಾ ಇತ್ತು. ಜೊತೆಗೆ ಫೋಟೋಸಲ್ಲೂ ಸಹ ಅದೇ ರೀತಿಯಾಗಿ ಕಾಣಿಸ್ತಾ ಇತ್ತು. ಅದೆಲ್ಲ ನೋಡಿದಾಗ ತುಂಬಾ ಖುಷಿ ಆಗ್ತಿತ್ತು. ಅಪ್ಪಿ ಅದು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ಗೊತ್ತಾ ನಿಮಗೆ ಅಂತ, ನನಗಂದ್ರೆ ಗೋಲ್ಡ್ ಕೊಡಿಸು ಅಂತ ಹೇಳ್ತಿದ್ರು. ಗೊತ್ತಿದ್ದು ಗೊತ್ತಿದ್ದು ಕೇಳ್ತೀರಲ್ವ ನೀವು, ನಾನು ನೋಡ್ತಾ ಇದ್ದೀನಲ್ವ, ಜಾಬ್ದೆಲ್ಲ ನೋಡ್ತಾ ಇದ್ದೀನಿ, ಆಗ್ತಾಯಿಲ್ಲ ಅಲ್ಲ ಕೊಡಿಸ್ತೀಯಾ ಮುಂದೆ ಕೊಡಿಸ್ ಕೊಡಿಸು ಅಂತ ಕೇಳ್ತಾ ಇದ್ದೀನಿ, ಸದ್ಯ ಏನೂ ಅಲ್ಲ ಅಂದರು. ಸರಿ ಅಟ್ಲೀಸ್ಟ್ ನನಗೆ ಗೋಲ್ಡ್ ಕೊಡ್ಸೋಕೆ ಆಗದೆ ಇದ್ರೂ ಅಟ್ಲೀಸ್ಟ್ ಬೆಳ್ಳಿನಾದರೂ ತೊಗೊಳೋಣ ಅಂದ್ಕೊಂಡು ಬೆಳ್ಳಿನ ಅವ್ರಿಗೆ ತುಂಬಾ ಫೋರ್ಸ್ ಮಾಡಿ ಅವ್ರಿಗೆ ಫಸ್ಟ್ ಟೈಮ್ ಬೆಳ್ಳಿ ಕೊಡಿಸಿರೋಂಥದ್ದು. ಕೊಳ್ಳು ಚೈನು ತುಂಬಾ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ತೊಗೊಂಡ್ವಿ. ತುಂಬಾ ಅವ್ರಿಗೂ ವೇಟ್ಲೆಸ್ ಇರಬೇಕು, ಯಾಕಂದರೆ ಡೈಲಿ ಹಾಕ್ಕೊಳ್ಳಿಕ್ಕೆ ತುಂಬ ವೇಟ್ ಇರುವಂಥದ್ದು ಹಾಕ್ಕೊಳ್ಳಿಕ್ಕೆ ಅವ್ರಿಗೂ ಸರಿ ಅನಿಸಲ್ಲ. ಯಾಕಂದರೆ ಇಷ್ಟು ದಿನ ಏನೂ ಹಾಕಿರ್ಲಿಲ್ವಲ್ಲ, ಈ ಸಡನ್ನಾಗಿ ಹಾಕೋದು ಅಷ್ಟಾಗಿ ಸರಿ ಅನ್ನಿಸ್ತಾ ಇರಲಿಲ್ಲ ಅಂತ ಹೇಳಿದರು. ಸರಿ, ಇದು ತುಂಬಾ ಲೈಟ್ ವೆಯ್ಟ್ ಇದೆ, ನೋಡಲಿಕ್ಕೂ ಚೆಂದ ಕಾಣಿಸ್ತಾ ಇದೆ. ಗೊತ್ತಲ್ವಾ, ಗಣೇಶಂದು ಡಾಲರ್ ಕೂಡ ಇತ್ತು, ತುಂಬಾ ಕ್ಯೂಟಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಫೈನಲಾಗಿ ಅದೇ ಡಿಸೈಡ್ ಮಾಡಿ ತೊಗೊಂಡು ಬಂದ್ವಿ ನಾವು. ಸೊ ತುಂಬಾ ಖುಷಿ ಆಯಿತು, ಅದು ಎಷ್ಟು ಕ್ಯೂಟಾಗಿದೆ. ಇದಾದಮೇಲೆ ಅದನ್ನು ಸಹ ಪೂಜೆ ಮಾಡಲಿಕ್ಕೆ ಇಟ್ಟಿದ್ದೆ ನಾನು. ನೋಡ್ತಾ ಇರ್ಬೋದು, ನಾವು ಯಾವುದೇ ಒಂದು ಏನೇ ಒಂದು ಬೆಳ್ಳಿ ವಸ್ತು ಆಗಿರ್ಬೋದು, ಬಂಗಾರದ ವಸ್ತುಗಳು ಏನೇ ತೊಗೊಳ್ಳಿ, ನಾನು ಅದನ್ನು ಫಸ್ಟು ಬಂದು ಪೂಜೆ ಮಾಡಿ ಅದಾದಮೇಲೆ ನಾನು ವೇರ್ ಮಾಡೋವಂಥದ್ದು. ನಮ್ಮ ಹಸ್ಬೆಂಡ್ ನೈಟೇ ಹಾಕ್ಕೊತೀನಿ ಕೊಡು ಹೇಗೆ ಕಾಣಿಸುತ್ತೆ ನೋಡೋಣ ಅಂತಂದರೆ, ಇಲ್ಲ ಹಾಗೆ ಇಟ್ಕೊಳ್ಳಿ ಬೇಡ, ಪೂಜೆ ಮಾಡಿದ್ಮೇಲೆ ಅದನ್ನು ಹಾಕ್ಕೊಳ್ಳಿ ಅಂತ್ರಿ, ಸುಮ್ಮನೆ ಹಾಗೆ ಹಾಕ್ಕೊಳ್ಳೋದು ಬೇಡ ಅಂತೆಲ್ಲ ಹೇಳಿದ್ರು. ಒಂದು ಸರಿ ಅಂತ ಅವರು ಕೂಡ ಹೇಳಿದರು. ಅದಾದಮೇಲೆ ಸಂಡೇ ನಾವು ಆ್ಯಕ್ಚುಲಿ ಪೂಜೆ ಅಂತ ಮಾಡಲ್ಲ, ಬರೀ ದೇವ್ರ ದೀಪ ಹಚ್ಚೋ ಅಂಥದ್ದು. ಆದರೆ ಇವತ್ತು ನನಗೆ ಪೂಜೆ ಮಾಡಬೇಕು ಅಂತಲೇ ಅನ್ನಿಸ್ತು. ಹಾಗಾಗಿ ಪೂಜೆ ಮಾಡಲಿಕ್ಕೂ ಎಲ್ಲನೂ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಅದ್ರ ಜೊತೆಗೆ ಇದನ್ನು ಕೂಡ ಪೂಜೆ ಎಲ್ಲ ಚೆನ್ನಾಗಾಗುತ್ತೆ. ಹಾಗೆಯೇ ಪೂಜೆ ಮಾಡೋಕ್ಕಿಂತ ಈಗ ಚೈನಿಟ್ಟು ಪೂಜೆ ಮಾಡ್ತೀನಲ್ವ, ಸೊ ಅದಕ್ಕಷ್ಟೇ ಮಾಡೋದಕ್ಕಿಂತ ಫುಲ್ ದೇವ್ರ ಪೂಜೆನೇ ಮಾಡೋಣ ಅಂದ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿದೆ. ತುಂಬಾ ಖುಷಿ ಆಯಿತು. ನಮ್ಮ ಫ್ರೆಂಡ್ಸ್ ಸಹ ಇದ್ದಿದ್ರೆ ನಾವು ಡೈರೆಕ್ಟಾಗಿ ನಾವು ಮುಕ್ತಿನಾಗಕ್ಕೆ ಹೋಗಿ ಬರ್ತಾಯಿದ್ವಿ. ನಾನು ಕೂಡ ಒನ್ ಟೈಮ್ ಅಷ್ಟೇ ಹೋಗಿದ್ದು, ಮತ್ತು ಹೋಗೇ ಇಲ್ಲ. ಆದ್ರೆ ಅವ್ರನ್ನ ಬಿಟ್ಟು ಹೋಗ್ಬೇಕು ಅಂತ ನಾವು ಅನ್ನಿಸ್ಲಿಲ್ಲ. ಹಾಗಾಗಿ ನಾವು ಫೈ ಅವರು ಇಸ್ಕಾನ್ ನೋಡಿದ್ದಾರೆ, ಇಸ್ಕಾನ್ಗೆ ಹೋಗಿ ಬಂದುಬಿಡೋಣ, ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ಜೊತೆಗೆ ಹೋಗೋಣ, ಜೊತೆಗೆ ಹೋದ್ರೆ ಸ್ವಲ್ಪ ಖುಷಿ ಅನಿಸುತ್ತೆ, ನಾವಿಬ್ಬರೇ ಹೋಗೋದು ಯಾಕೋ ಬೇಡ ಅನ್ನಿಸ್ತು ಅಂತ ಹೇಳಿದ್ರು. ಒಂದು ಸರಿ ಅಂದ್ಕೊಂಡು ಎಲ್ಲನೂ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿ ಆದ್ವಿ. ನಮ್ಮ ಹಸ್ಬೆಂಡ್ ಕೂಡ ರೆಡಿಯಾಗಿ ಬಂದರು. ಅವರು ಕೂಡ ಎಷ್ಟೊತ್ತನ ಪೂಜೆ ಮಾಡ್ತೀಯಲ್ಲಮ್ಮ ಅಂತಿದ್ರು. ಇಲ್ಲ, ಸ್ವಲ್ಪ ಎಲ್ಲನೂ ಒರೆಸಿ ಮಾಡಿದೆ ನಾನು. ಸಂಡೇ ನೀನು ಪೂಜೆ ಮಾಡಲ್ವಲ್ಲ, ಬರೀ ದೇವ್ರ ದೀಪ ಹಚ್ತೀಯ ಅಂತ ಅಂದರು. ಇಲ್ಲ ಅಪ್ಪ, ಇವತ್ತು ಅದೇ ಚೈನ್ ತೊಗೊಂಬಂದಿದ್ವಲ್ಲ ಅದನ್ನ ಇಟ್ಟು ಪೂಜೆ ಮಾಡಿದೆ, ಅದನ್ನಷ್ಟೇ ಪೂಜೆ ಮಾಡಲಿಕ್ಕೆ ಮನಸ್ಸಾಗಲಿಲ್ಲ, ಹಾಗಾಗಿ ದೇವ್ರ ಪೂಜೆ ಎಲ್ಲ ಮಾಡಿದೆ ಅಂತೇಳಿದೆ. ಹೌದಾ ಸರಿ ಬಿಡು ಅಂತೇಳಿ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಅವರು ದೇವ್ರಿಗೆ ಕೈ ಮುಗ್ದು ಅದು ಆದಮೇಲೆ ಚೈನ್ ಕೂಡ ತೊಗೊಂಡು ಅದಕ್ಕೂ ಕೈ ಮುಗಿದು ಅವ್ರಿಗೆ ಚೈನ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಸಹ ಚೆನ್ನಾಗಿದೆ ಬಿಡು, ತಗೊಂಡಿದ್ದಕ್ಕೂ ಯೂಸ್ ಆಯಿತು. ಬಟ್ ಇನ್ನೊಂದು ಏನಂದರೆ ಅವರು ಇನ್ವೆಸ್ಟ್ಮೆಂಟ್ ಏನಕ್ಕೆ ಮಾಡ್ತಾರೆ ಅಂದರೆ, ಏನೋ ಒಂದು ವಸ್ತು ತಗೊಂಡ್ವಿ ಅದು ರಿಟರ್ನ್ ಅದು ಮತ್ತು ಸೇಲ್ ಆಗಬೇಕು, ಆ ಥರ ಇದ್ದರೆ ನೀನು ತಗೋ ಏನಾದರೂ ಅಂತಾರೆ. ಈ ಬಟ್ಟೆಗಾಗಿರ್ಬೋದು ಅಥವಾ ಏನಾದರೂ ಸಮಥಿಂಗ್ ಥಿಂಗ್ಸ್ ಇರುತ್ತಲ್ವ, ಅದು ಇದಕ್ಕೂ ಅಂತ ವೇಸ್ಟ್ ಮಾಡೋ ಬದಲು ಈ ಗೋಲ್ಡ್ ಆಗಿರ್ಬೋದು ಅಥವಾ ಸಿಲ್ವರ್ ಈ ಥರ ತೊಗೊಳೋದ್ರಿಂದ ನೆಕ್ಸ್ಟ್ ನಾವು ಅದನ್ನು ಇಡ್ಲಿಕ್ಕೆ ಹೋದರೂ ಸಹ ಅದು ಅಮೌಂಟ್ ಅಟ್ಲೀಸ್ಟ್ ಅರ್ಧ ಅಮೌಂಟಿಗಾದರೂ ಹೋಗುತ್ತಲ್ವ ನಮಗೆ. ಸುಮ್ಮನೆ ಬಟ್ಟೆ ತೊಗೊಳೋದಾಗಿರಲಿ ಅದು ಇದು ಮಾಡೋದಕ್ಕಿಂತ ಈ ಥರ ಮಾಡೋದು ತುಂಬ ಒಳ್ಳೆಯದು ಅಂತೇಳಿದ್ರೆ ನಾನು ಫಸ್ಟ್ ಬಟ್ಟೆ ತೊಗೊಳೋಣ ಅಂತ ಅಂದೆ. ಇಲ್ಲ ಬೇಡ ಅಂತಂದರು. ಇನ್ನೊಂದು ಗೋಲ್ಡ್ ಕೊಡಿಸು ಅಂತಂದರು. ಗೋಲ್ಡ್ ಕೊಡ್ಸೋಕೆ ಎಲ್ಲಾಗುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಬೆಳ್ಳಿನೇ ತೊಗೊಂಡ್ವಿ. ತೊಗೊಂಡ ತಕ್ಷಣ ಬಂದಿಲ್ಲೆಲ್ಲ ಪೂಜೆ ಮುಗಿಸಿ ಹಾಕಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಂದ್ರೆ ನನಗಂತೂ ನನ್ನ ದೃಷ್ಟಿನೇ ತಾಕ್ತು ಅನ್ನಿಸ್ಬಿಡ್ತು. ಫಸ್ಟು ದೃಷ್ಟಿ ಎಲ್ಲ ತೆಗ್ದೆ, ಅವರು ಸಹ ನನಗೆ ತೆಗ್ದ್ರು. ಅದಾದಮೇಲೆ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಫೈನಲಾಗಿ ಇಸ್ಕಾನ್ಗೆ ಹೋದ್ವಿ. ಅವ್ರಿಗೆ ತುಂಬ ವರ್ಷಗಳ ನಂತರ ಇಸ್ಕಾನ್ಗೆ ಹೋಗಿರುವಂಥದ್ದು. ಬೈಕ್ ನಿಲ್ಸೋಕ್ಕೂ ಜಾಗ ಇರಲಿಲ್ಲ, ಯಾಕಂದರೆ ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ. ನಾವು ವೀಕ್ ಆಫಲ್ಲಿ ಹೋಗ್ತಾ ಇರ್ತಿದ್ವಿ, ನನಗೆ ಬೇಜಾರಾದಾಗೆಲ್ಲ ನಾನು ಒಬ್ಬಳೇ ಹೋಗ್ತಾ ಇರ್ತಿದ್ದೆ. ಈಗೆಲ್ಲ ಸ್ವಲ್ಪ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ, ಆ ಒಂದು ಕಾರಣಕ್ಕೋಸ್ಕರ ಎಲ್ಲ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ. ಬಟ್ ಎಲ್ ನೋಡೋಕ್ಕೆಲ್ಲ ಆಗಿದೆ, ಔಟ್ಸೈಡ್ ಮಾತ್ರ ಚೇಂಜಸ್ ಕಾಣಿಸ್ತಾ ಇರೋವಂಥದ್ದು. ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮು ಒಂದೂವರೆ ವರ್ಷ ಆದಮೇಲೆ ಮದುವೆ ಆದಮೇಲೆ ಹಸ್ಬೆಂಡ್ ಜೊತೆಗೆ ಬರ್ತಾ ಇರೋದು. ಅದಕ್ಕಿಂತ ಮುಂಚೆ ನಾನು ತುಂಬ ಸಲ ಬಂದು ಹೋಗಿದ್ದೀನಿ. ಅಂದರೆ ಒಬ್ಬಳು ಬರ್ತಾಯಿದ್ದೆ, ಫ್ರೆಂಡ್ಸ್ ಜೊತೆಗೂ ಬರ್ತಾಯಿದ್ದೆ. ನಾನು ಒಬ್ಬಳೇ ಬಂದಿದ್ದೆ ಜಾಸ್ತಿ ಅಂತಲೇ ಹೇಳ್ಬೋದು.
ಸೊ ನಮ್ಮ ಫ್ರ ನಮ್ಮ ಹಸ್ಬೆಂಡ್ ಕೂಡ ತುಂಬ ಖುಷಿಪಟ್ಟರು. ನಮ್ಮ ಫ್ರೆಂಡ್ ಬಂದು ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಅವಳು ಊರಿಗೆ ಹೋಗಿದ್ದಂತ ಕಾರಣದಿಂದಾಗಿ ಬರಲಿಕ್ಕೆ ಆಗಿರಲಿಲ್ಲ. ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ, ನೋಡೋಕೆ ಮಾತ್ರ ಜನ ಇಲ್ಲ ಅಂತ ಅನ್ನಿಸ್ತಾ ಇದೆ, ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು. ನೋಡ್ತಾ ಇರ್ಬೋದು, ದೂರಿಂದ ಅಷ್ಟಾಗಿ ಫೋಕಸ್ ಮಾಡಲಿಕ್ಕಾಗಲ್ಲ, ಅಲ್ಟ್ರಾ ಸ್ಟಡಿ ಆಗದೆ ಗೊತ್ತಲ್ವಾ, ಫೋಕಸ್ ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ. ಸೊ ದೇವ್ರ ದೇವ್ರ ದರ್ಶನಕ್ಕಿಂತ ಮುಂಚೆನೇ ಎಲ್ಲ ವಿಡಿಯೋಸ್ ಮಾಡ್ಕೊತಾ ಇದ್ವಿ, ಯಾಕಂದರೆ ಮತ್ತು ದೇವ್ರ ದರ್ಶನ ಮಾಡೋ ಟೈಮಲ್ಲಿ ಏನೂ ಮಾಡಲಿಕ್ಕಾಗಲ್ಲ. ಅಲ್ಲಿ ದೇವ್ರ ದರ್ಶನ ಮಾಡಾದಮೇಲೆ ಕುತ್ಕೊಂಡು ತುಂಬ ಅದೇನೋ ಗೊತ್ತಿಲ್ಲ, ದೇವ್ರಿಗೂ ನನಗೂ ತುಂಬ ಕನೆಕ್ಟ್ ಇದೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಳು ಬರ್ತಾಯಿತ್ತು, ಕಂಟ್ರೋಲ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಆಗ್ತಾಯಿಲ್ಲ. ದೇವ್ರ ಜೊತೆ ಮಾತಾಡ್ತಾ ಅವ್ರ ಜೊತೆಗೆ ಏನೋ ಒಂಥರ ಕಮ್ಯುನಿಕೇಟ್ ಮಾಡೋದು ತುಂಬಾ ಖುಷಿ. ಅದು ಯಾವ ದೇವಸ್ಥಾನಕ್ಕೆ ಹೋದ್ರೂ ನನಗೆ ಅಷ್ಟೇ ಬೇಗನೆ ಕಣ್ಣಲ್ಲಿ ನೀರು ಬರುತ್ತೆ. ತಡ್ಕೊಂಡು ತಡ್ಕೊಂಡು ದೇವರೇ ಅಂತೆಲ್ಲ ಪ್ರೇ ಮಾಡ್ತಾ ಇರುವಾಗ ಹಿಂದ್ಗಡೆಯಿಂದ ಬಂದು ಅದೇನೋ ಗೊತ್ತಿಲ್ಲ, ಈ ಮಗು ಇದೆ ಅಲ್ವಾ, ನನ್ನ ಕೈ ಇಡ್ತು ಬೆನ್ನ ಮೇಲೆ, ನನಗೆ ಎಷ್ಟು ಖುಷಿಯಾಗೋಯ್ತು ಅಂದರೆ ಯಪ್ಪ ಈ ಕೃಷ್ಣನೇ ಬಂದು ನನಗೆ ಸಮಾಧಾನ ಮಾಡಿದ್ದಾನೆ ಅನ್ನೋಷ್ಟು ಖುಷಿಯಾಗೋಯ್ತು. ನಾನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆನೇ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ ಮಗು ಬಂದು ನಮ್ಮ ಜೊತೆಗೆ ಆಲ್ಮೋಸ್ಟ್ ಒಂದು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಇತ್ತು ಅಂತಲೇ ಹೇಳ್ಬೋದು. ಫೈನಲಾಗಿ ಆ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ ಗೊತ್ತಾಗಿಲ್ಲ, ಅದಾದಮೇಲೆ ಕಣ್ಣೀರೇ ಹೋಯಿತು ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಮುಗಿಸ್ಕೊಂಡು ಫೋಟೋಶೂಟ್ ಒಂದಿಷ್ಟು ಮಾಡಿಕೊಂಡು ಬರುವಾಗ ಕೃಷ್ಣನಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಫೋಟೋಸ್ನ ಕಲೆಕ್ಟ್ ಮಾಡ್ಕೊಂಡು, I mean ಬುಕ್ಸ್ನ ಕಲೆಕ್ಟ್ ಮಾಡ್ಕೊಂಡು ಬಂದೆ. ಫೋಟೋಸ್ ತೊಗೊಂಡೆ. ನಮ್ಮ ಹಸ್ಬೆಂಡ್ ಈ ಸಲ ಫೋಟೋ ಬೇಡ ಬುಕ್ಸೇ ತೊಗೋ ಅಂತೇಳಿದ್ರು. ಹಾಗಾಗಿ ಬುಕ್ಸ್ನೆಲ್ಲ ತೊಗೊಂಡು ಸೀದಾ ಮನೆ ಕಡೆಗೆ ಬಂದ್ವಿ. ಬಂದಾದಮೇಲೆ ನಮ್ಮ ಹಸ್ಬೆಂಡ್ ಕೂಡ ಅದನ್ನು ನೋಡ್ತಾಯಿದ್ರು, ತುಂಬ ಚೆನ್ನಾಗಿದ್ದಾವೆ ಬುಕ್ಸ್ ಎಲ್ಲ ಅಂತೆಲ್ಲ ಹೇಳಿದರು. ಸೊ ಇದಾಗಿತ್ತು ನನ್ನ ಸಂಡೇಯ ವ್ಲಾಗ್. ಯಾರಿಗೆಲ್ಲ ಒಂದು ಪುಟ್ಟದಂಥ ವ್ಲಾಗ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ನಮಸ್ಕಾರ.